ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ being anil. ನಾವಿವತ್ತು ಸುತ್ತೂರು ಜಾತ್ರೆಗೆ ಹೋಗೋಣ ಬನ್ನಿ. Day one.
ನಮ್ಮ ಫ್ರೆಂಡು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂಬತ್ತು ಗಂಟೆಗೆ ಮನೆ ಬಿಟ್ಟೆ. ಬ್ಯಾಗ್ ಎಲ್ಲ ತಗೊಂಡು ಏನೇನು ಬೇಕು, ಒಂದಿನ ಸ್ಟೇ ಆಗೋಕೆ ಏನೇನು ಬೇಕು ಎಲ್ಲ ತಗೊಂಡು ಇವಾಗ ಬಸ್ ಸ್ಟ್ಯಾಂಡ್ಗೆ ಹೋಯ್ತಾ. ಬಂದ ತಕ್ಷಣವೇ ಬಸ್ ಸಿಕ್ತು, ಹತ್ಕೊಂಡು ನಂಜನಗೂಡಿಗೆ ಬಂದೆ. ನೀವೇನು ಫೋಟೋ ನೋಡ್ತಿದ್ದೀರಲ್ಲ, ಇದೇ ನಮ್ಮ ಕಾಲೇಜು ಜೈಸಸ್ ಪಾಲ್. ಯಾರ್ಯಾರು ಇಲ್ಲಿ ಓದಿದ್ರಿ ಮತ್ತು ಇವಾಗ ಓದ್ತಿದ್ದೀರಲ್ಲ ಕಮೆಂಟ್ ಮಾಡಿ.
ಹಣ ಬಂದ, ಹಣ ಬಂದ.
ಸೂಟ್ ಫೋಟೋ ಹಾಕಿದ್ರೆ ಅವ್ನು ಬರ್ಬೇಕಾದ್ರೆ ವಾಕಿಂಗ್ ಇರುತ್ತೆ ಅಷ್ಟೇ. ಯಾರು ಬರ್ಲಿ, ನಾನೇ ರಾಜ.
ಒಂದು ಸರ್ರು ಸೆಮಿನಾರ್ ಹಾಲಿಗೆ ಕರೆದ್ರು, ನಾವು ಏನಕ್ಕೆ ಅಂತ ಹೋದರೆ ಆಮೇಲೆ ಗೊತ್ತಾಯಿತು, ಅದೇ ಕಾರ್ಪೆಟ್ಗಳೈತಲ್ಲ ಅದನ್ನ ತಗೊಂಡೋಗಿ ಬಸ್ಸಲ್ಲಿ ಇಡೋಕ್ಕೆ ಯಾರೂ ಸಿಗಲಿಲ್ಲ, ಬಕ್ರಗಳು ಅದಕ್ಕೆ ನಾವೇ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್.
A few moments later.
ಹಂಗೆ ಬೇಕ್ರಿಗೆ ಹೋಗಿದ್ದು, ಹ್ಯಾಪಿ ಡೇ ಇಟ್ಕೊಂಡು ತಗೊಂಡು ಬಂದ್ವಿ. ಮತ್ತು ಹಂಗೆ ಫೋಟೋಶೂಟ್ಗಳು ಸ್ಟಾರ್ಟ್ ಆಯಿತು. ಹಂಗೆ ಒಂದು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬಸ್ ಬಂತು. ಜರ್ನಿ ಇವಾಗ ಸ್ಟಾರ್ಟ್ ಆಯಿತು. ಹಾಗೆ ನಂಜುಂಡೇಶ್ವರನಿಗೆ ಕೈ ಮುಗಿದು ಹೊರಡ್ತಾ ಇರೋದೆ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಶ್ರೀ ಪೂಜ್ಯರನ್ನು ಮನದಲ್ಲೇ ಸ್ಮರಿಸುತ್ತಾ ನಾವು ಮುಂದೆ ಸಾಗೋಣ. ಇವಾಗ ನಮ್ಮ ರೂಮ್ಗೆ ಹೋಗ್ತಾ ಇದ್ವಿ. ಸೊ ಗ್ರೌಂಡ್ ಫ್ಲೋರಲ್ಲೂ ಇಲ್ಲ ರೂಮು ನಮ್ಮದು, ಫಸ್ಟ್ನೇ ಫ್ಲೋರಲ್ಲೂ ಇಲ್ಲ, ಸೆಕೆಂಡ್ನೇ ಫ್ಲೋರ್ ಹತ್ತಾ ಇದ್ದೀವಿ. ಇವಾಗ ನಮ್ಮ ರೂಮ್ ಇರೋದು ತರ್ಡ್ ಫ್ಲೋರಲ್ಲಿ ಐತೆ. ರೂಮ್ಗೆ ಹೋದ್ವಿ.
A few moments later.
ಏಯ್, ಕೇಳಿಸ್ಕೊಳ್ಳಿ ಇಲ್ಲಿ.
ಗೊತ್ತಾ, ಹೆಡ್ ಆಫೀಸರ್ಗಳಿಗೆ ಇಲ್ಲೇ ರೂಮ್ ಕೊಟ್ಟಿರ್ತಾರ, ಓಡಾಡ್ತಾ ಇರ್ತಾರ, ಸೈಲೆಂಟ್ ಆಗಿರ್ಬೇಕು ನೀವು.
ಹುಷಾರಾಗಿರಿ, ಯಾಕಂದ್ರೆ ಒಂದು ಸಣ್ಣ ಸೌಂಡ್ ಹೊರಗಡೆ ಬಂತು ಅಂದ್ರೆ ಆಲ್ರೆಡಿ ಫೋನ್ ಹೋಗಿರ್ತದೆ ನಮಗೆ, ಈ ಥರ ಗಲಾಟೆ ಮಾಡುತ್ತಾ ಮಾಡ್ತಾ ಇದ್ದಾರೆ ಅಂತ. ಹೋದ ಸತಿ ಎರಡು ಮೂರು ಸತಿ ಸಮಸ್ಯೆಗಳಾಗಿವೆ. ಹಾಗಾಗಿ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡು ಒಳ್ಳೆ ಹೆಸರು ತಗೊಂಡು ಗೊತ್ತಾಯ್ತಂದ್ರೆ ಈಗೆಲ್ಲ ನೋಡ್ತಾ ಇದ್ದಾರೆ ಏನೇನು ಸಮಸ್ಯೆಗಳಾಗ್ತವೆ ಅಂತ. ಹಾಗಾಗಿ ಸ್ವಲ್ಪ ಕೂಗಾಡೋದು ಮಾಡೋದು ಇವೆಲ್ಲ ಮಾಡಕ್ ಹೋಗ್ಬೇಡಿ.
ನೀವೇನು ನೋಡ್ತಿದ್ದೀರಾ ಐ ಡಿಗಳು, ಎಲ್ಲರಿಗೂ I D ಇದ್ದರೆ ಮಾತ್ರ, ಅಂದರೆ ನಾವು ಸರ್ವೀಸಿಗೆ ಬಂದಿರೋದಲ್ವ, I D ಇದ್ದರೆ ಮಾತ್ರ ಬಿಡೋದು ನಮಗೆ. ಇವನೇ ನಮ್ಮ ಟೀಮ್ ಲೀಡರು. ಇಲ್ಲಿ ನೋಡಿ, ಈ ಕಾರ್ಡ್ಗಳನ್ನ ಅದು I D ಕೊಟ್ಟರಲ್ಲ, I D ಒಳಗಡೆ ಹಾಕೋಬೇಕು. ಈ ಥರ ಈ ಥರ ಒಳಗಡೆ ಹಾಕೋಬೇಕು ನಾವು. ಇನ್ನು ಎಕ್ಸಿಬಿಷನ್ ಅಂತ ಬಂದರೆ ಇದು ನಮ್ಮ ಪಾಲಿಟೆಕ್ನಿಕ್ ಕೊಟ್ಟಿದ್ದು, ಇದೆಲ್ಲ ನಾವೇ ರೆಡಿ ಮಾಡಿದ್ದು. ಇವಾಗ ಕೆಲಸ ಎಲ್ಲ ಮಾಡಿದ್ವಲ್ಲ, ಅದಕ್ಕೆ ನಮಗೆ ಟೀ ಕೊಡ್ಸೋಕೆ ಸರ್ರು ಕರ್ಕೊಂಡು ಹೋಯ್ತವ್ರೆ, ಬಿಸಿ ಬಿಸಿಯಾದ ಟೀ ಮತ್ತು ಬಜ್ಜಿ ತಿನ್ನೋಕ್ಕೆ. ಹಂಗು ಹಿಂಗು ಆಡ್ತಾ ನೈಟೇ ಆಗೋಯ್ತು, ಒಂದು ದಿನ ಕಳೆದೇ ಹೋಯ್ತು ಹೆಚ್ಚು ಕಮ್ಮಿ.
ಈ ಸ್ನೇಹ ನಮಗೆ ದೇವರು. ಇನ್ನು.
ಮ್ಯೂಸಿಕ್.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹಂಗೆ ನಮ್ಮ ಪ್ರಿನ್ಸಿಪಲ್ ಸರು ಕೆಲವು ಇನ್ಸ್ಟ್ರಕ್ಷನ್ನ ಕೊಡ್ತವ್ರೆ. ಐಟಮ್ ತಗೋಗಿ ಕೌಂಟ್ರಿಗೆ ಇಡೋದೆ ನಮ್ಮ ಕೆಲಸ ಅಷ್ಟೇ. ಫಸ್ಟು ಐಟಮ್ಸ್ ತುಂಬ್ಕೊಳ್ಳೋಕ್ಕೆ ಏನೇನು ದಬ್ರಿಗಳು ಬೇಕು ಅದನ್ನ ತಗೊಬರಕ್ಕೆ ಬಂದಿದ್ದೀವಿ ಇವಾಗ. ಐಟಮ್ ಐಟಮ್ಸ್ನೆಲ್ಲ ಎತ್ಕೊಂಡು ಇವಾಗ ಲೋಡ್ ಮಾಡಿಸ್ಕೊಂಡು ಹೋಯ್ತಾ ಇದ್ವಿ. ಹಂಗೆ ಕೆಲಸ ಎಲ್ಲ ಮುಗೀತಲ್ಲ, ಹಂಗೆ ಲೈಟಿಂಗ್ಸ್ ನೋಡ್ಕೊಂಡು ಹೋಯ್ತಾ ಇದ್ವಿ. ಫಸ್ಟ್ನೇ ದಿನ ರಶ್ ಕಡಿಮೆ ಇತ್ತು. ಹಂಗೆ ಟೈಮ್ ಪಾಸ್ ಮಾಡ್ಕೊಂಡು ಪ್ರೋಗ್ರಾಮ್ ನೋಡ್ತಾ ಕೂತ್ಕೊಂಡು ಡ್ಯಾನ್ಸ್ ಗಿನ್ಸ್ ಇತ್ತಲ್ಲ ನೋಡ್ತಾ ಕೂತ್ಕೊಂಡಿವಿ ನಾವು ನಮ್ಮ ಹುಡುಗರು ಎಲ್ಲ.
ಅದ್ಭುತವಾಗಿದೆ ಸರ್. ಜೀವನ ಬರೋದು ಒಂದೇ ಸಲ, ಕಡೆವರೆಗೂ ತುಂಬಾ ಖುಷಿಯಾಗಿ ತುಂಬಾ ಸಮಾಧಾನದಿಂದ ಅನುಭವಿಸ್ತೀನಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ.